ೀತಿಸಲೇಬೇಕು ವಾ ಇದೇವ ವಸಂತ ಮಾಸದ ಕೋಗಿಲಿ ಎಷ್ಟೊಂದು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ ಏನಿವಳ ಸ್ವಾಂಟದ ಮೈಮಾಟ ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮಹಿಮಾಟ ಈ ಸುಂದರ ಇವಳ ಈ ಪುಷ್ಪದ ಮಕರಂಧವನ್ನು ತುಂಬಿ ಬಂದು ಹೀರಲು ವಹಿಸದಂತೆ ನಾನು ಇವಳ ರೂಪವನ್ನು ಹೀರಲು ಉತ್ಸಾಹನಾಗಿದ್ದೇನೆ ಶ್ರೀಗಂಧದ ಗೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅದರಾಮೃತ ಹೀರಬೇಕನ್ನಿಸುತ್ತಿದೆ ಇವಳ ವೀರನ ತಂಗಿ ಮಹಾಲಕ್ಷ್ಮಿ ಹಾ ಲಕ್ಷ್ಮಿ ಅವರೇ ಹಾ ಹೆದರಬೇಡ ಲಕ್ಷ್ಮಿ ನಾನು ನಿಮ್ಮ ತಂದೆ ಸ್ನೇಹಿತ ಮನೋಹರ ಬಂದಿದ್ದೀರಾ ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ನೀನು ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ ಬಾಬಾ ಅದಕ್ಕೆ ಇಲ್ಲಿ ಯಾವ ದುಂಬಿಯಾದರೂ ಚುಂಬಿಸುತ್ತದೆ ಎಂದು ನಾನು ನಿನ್ನ ರಕ್ಷಣೆಗೆ ಧಾವಿಸಿ ಬಂದಿರುವೆ ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ ತಾವಿನ್ನು ಹೋಗಬಹುದು ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ ದಿನಗಳಿಂದ ಕಾಯ್ದು ಕುಳಿತಾ ನಿನ್ನ ಕೊರಳಿಗೆ ತಾಳಿ ಕಟ್ಟಬೇಕೆಂದು ಬಂದಿರುವೆ ನಿನ್ನನ್ನು ಬಹಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಮೂರ್ಖ ಏನು ಯಾರು ಗೊತ್ತೇನು ಈ ಊರ ಕೋಟಾಧೀಶ್ವರ ಎಂ ಎಲ್ ಎ ವೀರನಗೌಡನ ತಂಗಿ ನಾನು ನನ್ನ ಕೋಳಿಗೆ ನೀನ್ ತಾಯಿ ಕಟ್ಟಿಯ ನಿನಗೆಲ್ಲೋ ಭ್ರಮೆ ಹಿಡಿದಿದೆ ಅಂತ ಈ ಜಗದಲ್ಲಿ ಅನೇಕ ಹೆಣ್ಣುಗಳನ್ನು ಸೊಟ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ ಏ ಲಕ್ಷ್ಮಿ ನೀನು ಕೋಟ್ಯಾಧೀಶ ಮಗಳೇ ಆಗಿರಬಹುದು ಎಂಎಲ್ ಎ ತಂಗಿಯೇ ಆಗಿರಬಹುದು ಆದರೆ ಕಾಮದ ಕಟ್ಟಡ ಸಮವಲ್ಲ ತೊಂಬನೇ ವಿಮುಖೇವತೆಯ ಸನ್ಮುಖದಲ್ಲಿ ಒಬ್ಬಿಬ್ರು ನಾನಿನ್ನ ಸತಿಯಂದು ಸಾಧ್ಯವಿಲ್ಲ ಮಧುರ ಪ್ರೇಮದ ಭಾವನೆಗಳ ಮದುವೆ ಮಸನಕ್ಕೆ ಸಮಾನ ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೋತು ಬಿದ್ದ ದೋಣಿಗೆ ಸಮಾನ ಮನೋಹರ್ ನೀನು ಕಟ್ಟುವ ನನ್ನ ಕೋಳಿಗೆ ತಾಳಿ ನನ್ನ ಕೋಳಿಗೆ ಹಕ್ಕಕ್ಕೆ ಸಮಾನ ನಾನು ಕಟ್ಟುವ ತಾಳಿ ಏ ಲಕ್ಷ್ಮಿ ಮದುವೆ ಭಾವನೆಗಳೆಂಬ ಮದುವೆ ಮಸಲಕ್ಕೆ ಸಮಾನವೇ ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ಈ ಭ್ರಮೆ ಎಂಬ ನಿದ್ರೆಯಿಂದ ನೀನು ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದ್ರನ ಕೈ ಹಿಡಿದು ನನ್ನ ನನ್ನಂತರಂಗದಲ್ಲಿ ಅಡಗಿದ ದೇವತೆ ನಿನಗು ಬಾ ದೂರ್ಸದ್ರಂತೂ ಮಾತನಾಡೋ ದುರಾತ್ಮ ಹೆಣ್ಣು ಅಂದ್ರೆ ಭಾಗದ ವಸ್ತು ಅಂತ ತಿಳಿದುಕೊಂಡಿದ್ಯಾ ಪ್ರಸಂಗ ಬಂದು ಒದಗಿ ಬಂದಿದ್ದೆ ಆದರೆ ನಿಮ್ಮಂಥ ಕಾಮ ಕಳೆ ಕೊಳೆ ನೆಟ್ಟ ಎಚ್ಚರ ನನಗೆ ಅಚ್ಚರ ಅದು ಈ ವಿರಾಧಿ ವಿರಣಿಗೆ ಎಲೆ ಹೊತ್ತು ಹೆಣ್ಣೆ ಕೇಳಿ ನಿನ್ನ ದುರ್ಗಾ ಶಕ್ತಿ ನಿನಿನ ಕಥೆಯನ್ನು ಸುರ ಸುಂದರಂಗನಂತಹ ತನ್ನ ಗಂಡ ತನ್ನ ಎದುರನ್ನು ಲೇದರು ತನ್ನ ಮನೆಮಾಚಿ ತನ್ನ ಹಾಗ ಸುಖ ಪಡೆದುಕೊಂಡು ಬರುವ ಆದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ ಮದುವೆಗೆ ಮುಂಚೆ ಗರ್ಭದರ್ಶಿ ನಾನೇ ಮಹಾಗರತಿ ಎಂದು ಬಾಳುವ ಈ ನಿನ್ನ ಸಮಾಜದಲ್ಲಿ ಈಗ ನೀನು ನನ್ನ ಮಾತು ಮೀರಿದ್ರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಎಂದು ಹೊಸ ಚರಿತ್ರೆ ಪಡೆದು ಸಾಕುವೇ ಈ ನಿನ್ನ ಸಮಾಜದಲ್ಲಿ ಇದೆ ನಿನ್ನ ನಿರ್ಧಾರವೇ ನಿರ್ಧಾರವೇ ಎಂದು ಕೇಳ್ತೀಯಲ್ಲ ಲಕ್ಷ್ಮಿ ಎಂದು ನಿಮ್ಮ ತಂದೆಯ ಸ್ನೇಹಿತನಾಗಿ ನಿಮ್ಮ ಬ್ಯಾಕ್ಟ್ರಿ ನಿನ್ನನ್ನು ನನ್ನ ಹೃದಯದಲ್ಲಿ ಹೃದಯದಲ್ಲಿಟ್ಟುಕೊಂಡು ನಿತ್ತ ನೆನಪಿಸಿಕೊಳ್ಳುತ್ತಿದ್ದೇನೆ ಅದನ್ನು ಕಿತ್ತೆಸೇಬೇಡ ಲಕ್ಷ್ಮಿ ಪ್ಲೀಸ್ ಒಂದು ವೇಳೆ ಕಿತ್ಕೊಂಡ್ರಿ ಒಂದು ಕಿತ್ತು ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಎಂಬ ಶೀಲವನ್ನು ತೆಂದು ಶಿಪ್ಪೆ ಮಾಡಿದ್ರೆ ಸಾಕುವೇ ಈ ಸಮಾಜದಲ್ಲಿ ಎಲ್ಲೋ ಹುಚ್ಚ ಈ ನಿನ್ನ ಮೋಸದ ಮಾತಿಗೆ ಮಾಲಾಗಿ ಪವಿತ್ರವಾದ ನನ್ನ ಶೀಲವನ್ನ ಹಾಳು ಮಾಡ್ಕೊಳ್ಳಕ್ಕೆ ನಾನೇನು ಕಚ್ಚಾ ಕುರ್ತರಿ ಹುಟ್ಟಿದ ಬಂದ ಹೆಣ್ಣಲ್ಲ ಇಡೀ ನಾಡನ್ನೇ ಆಡುವ ನಾಡಗೌಡನ ಮಗಳಿದ್ದೇನೆ ನನ್ನನ್ನ ನೀನು ಮುಡ್ತೇನು ಲಕ್ಷ್ಮಿ ನನ್ನ ಕನಸ್ತಾನಕ್ಕೆ ಸವಾಲು ಹಾಕುವೆ ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಮನೋಹರ ಈಗಾಗಲೇ ಸವಾಲು ಹಾಕಿದೆಯೋ ಹೆಣ್ಣೆ ಅಂದು ಪಾಂಚಾಲಿಯ ಶರಗನ್ನು ಹಿಡಿದು ದುಶಾಸನಕ್ಕಿಂತ ಕುಟಾರವಾಗಿರುವ ಈ ಮನೋಹರ ನಿಲ್ಲ ಶೀಲ ಕಡಿಸದೇ ಬಿಡಲಾರ ಕಂಡಕ ಮನೋಹರ ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣು ನನ್ನ ಈ ಸವಾಲಿ ಬಂದಿರುವ ನೀನು ಭಾರತದ ನಾರಿಯರ ಗರೆತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕಿಳುವ ಈ ಗುರಿಗಾರ ಬೀರಾ ಕ್ಷತ್ರಿಯ ವಂಶದ ಶೂರ ಶೂರೋ ಸತ್ತು ಹೋದವರ ಹೆಸರನ್ನು ಚದುರಿಸಿಕೊಳ್ಳಬೇಡ ಈ ನಿನ್ನ ಇರ್ಮೆ ನಾನೇ ದೂರ ತಟ್ಟಿ ನಿಂತವರು ಎಂದು ಜೀವನದಿಂದ ಕೈ ಬಿಟ್ಟಿಲ್ಲ ಈ ಮನೋರ ಸುಮ್ಮನೆ ಕೈ ಬಿಟ್ಟು ಹೋಗಿಬಿಡುವುದನ್ನು ನಿನ್ನಂತ ಕಟ್ಟಡ ರೌಡಿಗಳಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿಯಲ್ಲ ಹೆಣ್ಣೆಂದರೇನು ಅದು ಬಜಾರದಲ್ಲಿಯೇ ಸಿಗುವ ಹಣ್ಣಲ್ಲ ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟದ ಹಳದಿ ಕೇಸರಿಯ ಚಿಹ್ನೆ ಅರಿಶಿನ ಕುಂಕುಮ ಅಂದ್ರೆ ಅದು ಈಗ ಇಟ್ಕೊಳ್ಳೋ ಸಂಕೇತ ಆ ಬಾವುಟ ಮುಟ್ಟಿದ್ರೇನೆ ನಾವು ಸುಮ್ನೆ ಬಿಡಲ್ಲ ಅಂಥದ್ರಲ್ಲಿ ನಿಜವಾದ ಈ ಹೆಣ್ಣನ್ನು ನೀ ಮುಟ್ಟಿಯಾ ಅಂದ ಮೇಲೆ ನಿನ್ನನ್ನು ಈ ಕುರಿಗಾರನ ಕೊಡಲಿಯಿಂದಲೇ ಹಾಕುವೆ ಬಾರ್ಲೆ ಗಿಡಿದೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಬೇಡ ಇದು ಸೇಡಿಟ್ಟ ಸರ್ಪ ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಕರಗರಣಿ ಕುರಿ ಬಿಸಿನ್ಯಾಲಯಕ್ಕೆ ಒಯ್ಯೋ ಗಡಾಡಿದೆ ಹೆಚ್ಚಾಗಿ ನೀನು ಚೀಲಿದರೆ ಕುರಿ ಹಾಲು ಕುಡಿದು ನಿನ್ನೆ ತೆಗೆದು ಟಗರು ಕುಡಿದ್ದೇನೆ ಟಗರು ಕುರಿ ಹಾಲು ಕುಡಿದವೆಲ್ಲ ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ ಇದೊಂದು ಸಮಯ ಹೋಗಲಿ ಮುಂದೆ ನೋಡ್ತಾ ಇರು ನಿನ್ನ ಚದುರಂಗ ದಾಟದಲ್ಲಿ ನಿನ್ನ ತಗರು ಹೇಗೆ ಬರುತ್ತದೆ ಎಂದು ಬರ್ತೀನಿ ರಾಂಡ್ ಮಗನೆ ಅವರತ್ ಅವರ ಅವರ ಮನೋಹರ್ಕ ದೋಸ್ತಿ ನಹಿ ಹೋಗಲಿ ಹೋಗೋ ಇಂಥದಕ್ಕೆಲ್ಲ ಹೆದರುವ ಈ ಬೀರ ಹಾ ಯಾರ ಮಾನೀನು ಒಂಟಿಯಾಗಿ ಜಾಗದಲ್ಲಿ ಬರಬಾರದು ಹೋಗಿ ಬಿಡು ಮನೆಗಳಿಗೆ ನಾನು ಈ ಊರು ಎಂಎಲ್ ಎ ವೀರನಗೌಡನ ತಂಗಿ ಲಕ್ಷ್ಮಿ ಅತ್ತ ನನ್ನನ್ನ ಈ ಕುತ್ತಿನಿಂದ ಪಾರು ಮಾಡಿದ ನಿಮ್ಗೆ ಶರಣು ಶರಣಾರ್ಥಿಗಳು ಇರಲಿ ಇರಲಿ ಪಂಜರದೊಳಗಿಟ್ಟ ಸಾಕಿದ ನಿನಗೆ ಈ ಪರಿಸ್ಥಿತಿ ಇರಲಿ ಶೂರತನಕ್ಕೆ ಧೀರತನಕ್ಕೆ ಮನಸ್ಸದ್ದು ಹೋಗಿದ್ದೇನೆ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ನನ್ನನ್ನ ಸತೀನಾಗಿಸ್ಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬಿಟ್ಟು ಚೇಚೆ ಚೇಚೆ ಆ ಎದ್ದೇಳಮ್ಮ ಎಂತ ನಿರ್ಧಾರ ನಿನ್ನದು ಮೊದಲೇ ನಿನ್ನ ತಂದೆ ನನ್ನ ವೈರಿ ಬಹಳ ಬಹಳ ಶಾಲೆಯ ಕಲ್ತೀ ನಾನು ಶಾಲೆ ಕಲಿಯದೆ ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ ನಾನು ಸಾಕಷ್ಟು ಕಲ್ತಿರ್ಬಹುದು ನಿಜ ಶ್ರೀಮಂತನ ತಂಗಿಯೇ ಇರಬಹುದು ಆದ್ರೆ ಸದಾ ನಿಮ್ಮ ಚರಣದಾಸಿಯಾಗಿ ನಿಮ್ಮ ಸೇವೆ ಮಾಡ್ತೀನಿ ಕುರಿಮರೆ ಸೇವೆ ಮಾಡಿ ನಿಮ್ಮ ಹೆಸರು ತರ್ತೀನಿ ಈ ಮಾತು ಸತ್ಯ ಆದರೆ ನೀವು ನನ್ನನ್ನ ಯಾವತ್ತು ಕೈ ಬಿಡಿರ್ಲನ ಮಾತು ಸತ್ಯ ತಾನೇ ಅಯ್ಯೋ ಸುವ ಸುವ ಆಳೆಯ ಪ್ರಮಾಣ ಮಾಡಿಬಿಟ್ಟೆಯಾ ಅಯ್ಯೋ ಮಾರುತೇಶ್ವರ ಈ ವಿಷಯನ ನನ್ನನಿಗೆ ಹೇಗೆ ಹೇಳಲಿಯಪ್ಪ ಇದು ಒಳ್ಳೆಯ ಕವಿರತ್ನ ಕಾಳಿದಾಸನ ಕಥೆ ಐತಲ್ಲ ನನ್ನದು ಅಂದು ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನನಾಗಿ ಮಾಡಿದರಂತೆ ಇಂದು ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿಗೆ ರಾಜನಾಗಿ ಮಾಡ್ತೀನಿ ನನ್ನ ಮನದ ಶೂರ ಈ ಮಾತು ಸತ್ತವೇ ಇದನ್ನು ನಾನು ನಂಬಲೇ ನಂಬಲೇಬೇಕು ನನ್ನಾನೆ ನಿಮ್ಮಾನೆ ಈ ವನದೇವತೆ ಮೇಲಾನೆಗೂ ಆಯ್ತು ಲಕ್ಷ್ಮಿ ಮದುವೆ ಮಾತ್ರ ನನ್ನ ನನ್ನೇ ಕೇಳಿಯಾಗುವುದು ಆಯ್ತು ಬೀರ ನಿನ್ನೆಷ್ಟರಂತೆ ಆಗಲಿ ಭಾಬೀರಾ

रूप सत्ता की त ಜೋಡಿಗೆ ಮೇಚಿರಿಯಿಂದ ಹಂಸದಿಂದ ಕೊಂಚ ನಡಿಗೆಯ ತಂಡ ರವಿರಿನಿಂದ ಕೊಂಚ ನಾಟ್ಯವ ತೊಂದ ರಯವ ಲಯವ ನಯವ ಲಯವ ರೂಪ ನಯವನೇ ಹೇಳುಡಿ ಎಮ್ಯ ಸ್ನೇಹ ನಂದ ಲಿ ನಡುವಾಗು ಎಂದ ನಡುವನು ಅಳಿಸಿ ಎಲೆಬಾರ ತಂದ ನನ್ನನ್ನು ಲೇ ಮರವಾಗು ಎಂದ ಅಪರೂಪದಂಡ ನನಗಾಗಿನಿಂದ ಕರುಣಿಗೆ ತಂದ ತಂದಿ ಇರ ಕಾಂತವ ತಂದ ಬಾಣಿ ನಿಂದಯ ಕಾಂತವ ತಂದ ಬಲವ ಚಲವ ಚಲವ ಕೂಡೋ ಕೆಲಗೆ ಘರ್ಷಣೆ ಆದರ್ಶನೇ ತಂದ ಕರಿನೋಡದಿಂದ ಮುಂಗುರುಳ ತಂದೋಲ್ ಮುಚ್ಚಿನಿಂದ ಪ್ರತಿ ನೋಟ ತಂದ